ಕೊಡೈಕೆನಾಲ್ನಿಂದ ಭಾರತದ ದಕ್ಷಿಣದ ತುತ್ತ ತುದಿ ಭೂಭಾಗವಾದ ಕನ್ಯಾಕುಮಾರಿ ಕಡೆಗೆ ನಮ್ಮ ಪಯಣ. ಮಾರ್ಗ ಮಧ್ಯ ಮದುರೈ ಮೀನಾಕ್ಷಿ ತಾಯಿಯ ದರ್ಶನವನ್ನು ಮಾಡಿಕೊಂಡು ನಮ್ಮ ಪಯಣ ಸಾಗಿತು. ದೇವಾಲಯದ ವಿಶೇಷತೆ: ಸರಿಸುಮಾರು ಎರಡು ಸಾವಿರ ವರ್ಷಗಳ ಪುರಾತನ ದೇವಾಲಯವಾಗಿದ್ದು, ಪಾಂಡ್ಯರ ದೊರೆ ಕುಲಶೇಖರ ಪಾಂಡ್ಯನ ಕಾಲದಲ್ಲಿ ಈ ದೇವಾಲಯವನ್ನು ನಿರ್ಮಿಸಲಾಗಿದ್ದು, ಕಾಲಾನಂತರದಲ್ಲಿ ಚೋಳರು ವಿಜಯನಗರದ ಅರಸರ ಕಾಲದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಈ ದೇವಾಲಯದಲ್ಲಿ ಕಾಣಬಹುದು. ಹದಿನಾರನೇ ಶತಮಾನದಲ್ಲಿ ಮದುರೈ ಆಳಿದ ನಾಯಕರ ಕಾಲದಲ್ಲೂ ಕೂಡ ಅನೇಕ ಅಭಿವೃದ್ಧಿ ಕಾರ್ಯವನ್ನು ಮಾಡಲಾಯಿತು. ದೇವಾಲಯದ ಮತ್ತೊಂದು ವಿಶೇಷತೆ, ಈ ದೇವಾಲಯವು ನಲವತ್ತೈದು ಎಕರೆಗಳ ವಿಸ್ತೀರ್ಣವನ್ನು ಹೊಂದಿದೆ. ಹನ್ನೆರಡು ರಾಜಗೋಪುರಗಳನ್ನು ಕೂಡ ಕಾಣಬಹುದು. ಮೂವತ್ತು ಸಾವಿರಕ್ಕೂ ಹೆಚ್ಚು ಶಿಲ್ಪಗಳು ಹಾಗೂ ವರ್ಣಚಿತ್ರಗಳನ್ನು ಈ ದೇವಾಲಯವು ಒಳಗೊಂಡಿದೆ. ಭಾರತದ ದಕ್ಷಿಣದ ತುತ್ತ ತುದಿ ಭೂಭಾಗವಾದ ಕನ್ಯಾಕುಮಾರಿ ಕಡೆಗೆ ನಮ್ಮ ಪಯಣ.